Hello friends, welcome to Bharati's Hobby. ಸ್ನೇಹಿತರೆ, ನಾಳೆ ರಾಮನವಮಿ ಹಬ್ಬಕ್ಕೆ ಅಮೃತ ಫಲವನ್ನು ಮಾಡಿ
ನೋಡಿ, ಇದು ನಂದಿನಿ ಮೈಸೂರು ಪಾಕ್ ಥರನೇ ಆಗುತ್ತೆ.
ನೋಡಿದ್ರೇ ಆಸೆ ಆಗುತ್ತೆ ಅಲ್ವೇ? ತುಂಬ ಸಾಫ್ಟ್ ಕೂಡ ಆಗಿದೆ. ನೋಡಿ, ಹೇಗೆ ಪ್ರೆಸ್ ಮಾಡಿದರೆ ಕಟ್ಟಾಗಿಬಿಡುತ್ತೆ.
ನಾನೀಗ ಇದನ್ನು ಪ್ಲೇಟ್ನಿಂದ ತೆಗೆದು ಬಾಕ್ಸಲ್ಲಿ ಹಾಕಿದ್ದೇನೆ. ನೋಡಿ, ಇದು ಮೈಸೂರು ಪಾಕ್ನ ಹಾಗೆ ಸಾಫ್ಟ್ ಆಗಿದೆ. ಫ್ರೆಂಡ್ಸ್, ಹಬ್ಬಕ್ಕೆ ನೀವು ಕೂಡ ಇದನ್ನು ಮಾಡಿ. ಮಾಡೋದಂತೂ ತುಂಬಾ ಸುಲಭ.
ಮೊದಲಿಗೆ ನೋಡಿ, ಒಂದು ಅರ್ಧ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಅದನ್ನು ಪೇಸ್ಟ್ ಮಾಡಿ ಈಗ ಅದರಿಂದ ಮಿಲ್ಕನ್ನು ಸಪ್ರೇಟ್ ಮಾಡ್ತಾ ಇದ್ದೇನೆ. ಮೊದಲು ಸೋಸಿಕೊಂಡ ದಪ್ಪ ಮಿಲ್ಕ್ ಆಗಿದ್ರೆ ತುಂಬ ಉತ್ತಮ. ನೋಡಿ, ಇದಕ್ಕೆ ಜಾಸ್ತಿ ನಾವು ನೀರು ಹಾಕಿರುವುದಿಲ್ಲ. ನೋಡಿ, ಇದನ್ನೀಗ ನಾನು ಒಂದು ಗ್ಲಾಸ್ ಅಳತೆಯಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಸೊ ಒಂದು ಗ್ಲಾಸ್ ಕೊಕೊನಟ್ ಮಿಲ್ಕನ್ನು ನೋಡಿ ನಾನು ಪಾತ್ರೆಗೆ ಹಾಕ್ತಾ ಇದ್ದೇನೆ. ನೋಡಿ, ನಾನು ದಪ್ಪ ತಳದ ಕುಕ್ಕರ್ ಪ್ಯಾನನ್ನು ತೆಗೆದುಕೊಂಡಿದ್ದೇನೆ. ಈಗ ನೋಡಿ, ಶುಭಂ ನಂದಿನಿ ಹಾಲನ್ನು ಅದೇ ಅಳತೆಯಲ್ಲಿ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಅಂದರೆ ಒಂದು ಗ್ಲಾಸ್ ನಂದಿನಿ ಹಾಲನ್ನು ಪಾತ್ರೆಗೆ ಹಾಕ್ತಿದ್ದೇನೆ. ಸ್ನೇಹಿತರೆ, ಈ ಸ್ವೀಟನ್ನು ಸಕ್ಕರೆಯಿಂದಲೇ ಮಾಡಬೇಕು, ಬೆಲ್ಲವನ್ನು ಹಾಕಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾನಿಲ್ಲಿ ಆರ್ಗ್ಯಾನಿಕ್ ಸಕ್ಕರೆಯನ್ನು ಉಪಯೋಗಿಸಿದ್ದೇನೆ. ನೋಡಿ, ಒಂದು ಗ್ಲಾಸ್ನಷ್ಟು ಆರ್ಗ್ಯಾನಿಕ್ ಸಕ್ಕರೆಯನ್ನು ತೆಗೆದುಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಕಡಿಮೆ ಮಾಡಿದ್ದೇನೆ, ಸ್ವಲ್ಪ ಸ್ವೀಟ್ ಕಡಿಮೆ ಆಗಲಿ ಅಂತ ಹೇಳ್ಕೊಂಡು. ನೋಡಿ, ಸುಮಾರು ಒಂದಕ್ಕಿಂತ ಸ್ವಲ್ಪ ಕಡಿಮೆ ಅಷ್ಟು ಹಾಕಿದ್ದೇನೆ. ಈಗ ಈ ಪಾತ್ರೆಯನ್ನು ಸ್ಟವ್ ಮೇಲಿಟ್ಟು ಬಾಯ್ಲ್ ಮಾಡಬೇಕು. ಸ್ನೇಹಿತರೆ, ನೀವಿಲ್ಲಿ ಸಕ್ಕರೆ ಕರಗುವ ತನಕ ಸೌಟು ಹಾಕಿ ತಿರುಗಿಸ್ತಾನೆ ಇರಬೇಕು. ಸ್ನೇಹಿತರೆ, ನೀವು ಬೇಗ ಮುಗಿಸ್ಬೇಕಂದ್ರೆ ನೀವು ಸೌಟು ಹಾಕಿ ತಿರುಗಿಸ್ತಾ ಹೈ ಫ್ಲೇಮು ಮತ್ತು ಲೋ ಫ್ಲೇಮು ಮಾಡ್ತಾನೆ ಇರಬೇಕು. ಅಂದರೆ ನೀವು ಸ್ಟವ್ನ ಹೀಟನ್ನು ಜಾಸ್ತಿ ಮತ್ತು ಕಡಿಮೆ ಮಾಡ್ತಾನೆ ಬೇಗ ಮುಗಿಸ್ಬೋದು. ನೋಡಿ ಫ್ರೆಂಡ್ಸ್, ನೀವು ಸ್ಟವ್ನ ಹೀಟನ್ನು ಕಡಿಮೆ ಇಟ್ಟರೆ ಅದನ್ನು ತಿರುಗಿಸಿದರೆ ಹಾಗೇನೂ ಕೂಡ ಇಡ್ಬೋದು, ಅದು ನಿಧಾನವಾಗಿ ಬಾಯ್ಲ್ ಆಗ್ತಾ ಇರುತ್ತೆ.
ನೋಡಿ ಫ್ರೆಂಡ್ಸ್, ಈ ಥರ ಲೋ ಫ್ಲೇಮ್ನಲ್ಲಿ ಇಟ್ಟರೆ ಇದು ಮೈಸೂರು ಪಾಕ್ ಆಗುವ ಹೊತ್ತಿಗೆ ಸುಮಾರು ಒಂದೂವರೆ ಗಂಟೆ ಆದರೂ ಬೇಕಾಗುತ್ತೆ.
ಆದರೆ ನಾವು ಇದನ್ನು ಹೀಗೆ ಇಟ್ಬಿಟ್ಟು ಬೇರೆ ಕೆಲಸಗಳನ್ನು ಮಾಡ್ಕೊಳ್ಬೋದು. ಮಧ್ಯದಲ್ಲಿ ಸುಮಾರು ಒಂದು ಹತ್ತು ನಿಮಿಷಕ್ಕೆ ಒಮ್ಮೆ ಬಂದು ಹೀಗೆ ಸ್ವಲ್ಪ ಕೈಯಾಡಿಸಿ ಹೋದರೆ ಸಾಕಾಗುತ್ತೆ. ಆದರೆ ನೀವಿಲ್ಲಿ ನೆನಪಿನಿಂದ ಸ್ಟವ್ನ ಹೀಟನ್ನು ಕಡಿಮೆಯಲ್ಲೇ ಇಡಬೇಕು. ನೋಡಿ, ನಾನು ಲೋ ಫ್ಲೇಮ್ನಲ್ಲಿ ಇಟ್ಟಿದ್ದೇನೆ, ಹಾಗೆ ಅದು ನಿಧಾನ ಬಾಯ್ಲ್ ಆಗ್ತಾನೆ ಇದೆ. ನೋಡಿ, ಈಗ ಈ ಸ್ಟೇಜ್ಗೆ ಬಂದಿದೆ. ನೋಡಿ, ಈಗ ನಾವು ಇದನ್ನು ಬಿಡದೆ ತಿರುಗಿಸ್ತಾ ಇರಬೇಕು. ನೋಡಿ, ಸ್ವಲ್ಪ ಹೊತ್ತಿನಲ್ಲಿ ಈ ಥರ ಆಗಿದೆ, ದಪ್ಪ ಆಗಿದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಇದು ಗಟ್ಟಿಯಾಗುತ್ತೆ. ಆದ್ದರಿಂದ ನೋಡಿ, ಈಗ ಕೇರ್ಫುಲ್ಲಾಗಿ ನಾವಿಲ್ಲಿ ತಿರುಗಿಸ್ತಾ ಇರಬೇಕು. ಸ್ನೇಹಿತರೆ ನೋಡಿ, ಮೂರೇ ಮೂರು ವಸ್ತುಗಳಿಂದ ತುಂಬ ರುಚಿಯಾದ ಪೇಡವನ್ನು ಮಾಡಬಹುದು.
ನೋಡಿ ಫ್ರೆಂಡ್ಸ್, ಇದು ಈಗ ಲಾಸ್ಟ್ ಸ್ಟೇಜು. ಇನ್ನು ಕೆಲವೇ ಸೆಕೆಂಡ್ಗಳಲ್ಲಿ ನಾನು ಸ್ಟವನ್ನು ಆಫ್ ಮಾಡಲಿಕ್ಕಿದ್ದೇನೆ. ಸೊ ನಾನೀಗ ಇದಕ್ಕೆ ಏಲಕ್ಕಿ ಪೌಡ್ರನ್ನು ಸೇರಿಸ್ತಿದ್ದೇನೆ.
ನೋಡಿ, ಮತ್ತು ನಾನು ತುಪ್ಪ ಇಲ್ಲವೇ ಡ್ರೈ ಫ್ರೂಟ್ಸು ಯಾವುದನ್ನು ಕೂಡ ಹಾಕಿಲ್ಲ. ಓಕೆ, ಈಗ ಸ್ಟವನ್ನು ಆಫ್ ಮಾಡಿದ್ದೇನೆ.
ನೋಡಿ ಫ್ರೆಂಡ್ಸ್, ಈಗ ನಾನು ಸ್ಟವಿಂದ ಇದನ್ನು ಕೆಳಗಿಟ್ಟಿದ್ದೇನೆ. ಹಾಗೆ ತುಪ್ಪ ಸವರಿದ ಪ್ಲೇಟ್ಗೆ ಇದನ್ನು ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ಇದು ತುಂಬ ತುಂಬ ಬಿಸಿಯಾಗಿರುತ್ತೆ, ಆದ್ದರಿಂದ ತುಂಬ ಕೇರ್ಫುಲ್ಲಾಗಿ ನೋಡಿ ಇದಕ್ಕೆ ಬಗ್ಗಿಸಿ. ನೋಡಿ, ಈಗ ಕಂಪ್ಲೀಟಾಗಿ ಇದನ್ನು ಪ್ಲೇಟಿಗೆ ಹಾಕಿ ಆಯಿತು. ಈಗ ನೋಡಿ, ಸೌಟಿಗೆ ಹಿಡಿದುಕೊಂಡಿದ್ದನ್ನು ಒಂದು ಚಮಚಗೆ ತುಪ್ಪ ಸವರಿ ಅದರಿಂದನೂ ಕೂಡ ಬಿಡಿಸಿ ಹಾಕಿ. ಆನಂತರ ನೋಡಿ ಲೆವೆಲ್ ಮಾಡಿ ಬಿಸಿ ಆರಲು ಬಿಡಿ. ನೋಡಿ ಫ್ರೆಂಡ್ಸ್, ಇದು ಕಂಪ್ಲೀಟಾಗಿ ಬಿಸಿಯಾಗಿ ಆರಿದೆ. ಈಗ ನೋಡಿ, ದೋಸೆ ತೆಗೆಯುವ ಸೌಟಿಗೆ ನಾನು ತುಪ್ಪ ಸವರಿ ಅದರಿಂದ ಇದನ್ನು ಕಟ್ ಮಾಡ್ತಾ ಇದ್ದೇನೆ. ನೋಡಿ, ತುಂಬ ಈಸಿಯಾಗಿ ಇದು ಕಟ್ಟಾಗುತ್ತೆ. ನೋಡಿ ಫ್ರೆಂಡ್ಸ್, ಇದು ತುಂಬಾ ಟೇಸ್ಟಿಯಾದ ಸ್ವೀಟ್. ನಂದಿನಿ ಮೈಸೂರು ಪಾಕ್ನ ರುಚಿಯನ್ನೇ ಹೋಲುತ್ತೆ. ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. ತುಂಬ ತುಂಬ ಟೇಸ್ಟಿಯಾಗಿದೆ.